ಕಳಪೆ ಕಳಪೆ.
Pratap ಕೊಡೋದಕ್ಕೆ ಇಷ್ಟಪಡ್ತೀನಿ.
ಸಂಗೀತಾದಿ ನನ್ನ ಪರವಾಗಿ ನಿಂತಿದ್ರು ಇಷ್ಟೊಂದು ವಾರಗಳು. ನಾನು ತುಂಬ ಗ್ರೇಟ್ಫುಲ್ ಆಗಿದ್ದೀನಿ.
ನಡೀತಾ ಬರೋದು. ನನ್ನ ಪಕ್ಕದಲ್ಲಿ ಯಾರು ನಿಲ್ತಾರೋ ಅವ್ರು ಜೈಲಿಗೆ ಹೋಗ್ತಾರೆ.
ಎಲ್ಲೋ ಒಂದೊಂದು ಕಡೆ ನಾನು pratap ಪರ್ಫಾರ್ಮ್ ಮಾಡಿದ್ದು ನೋಡಿದ್ದು.
ಇನ್ನೊಂದೇ ವಾರ ಉಳ್ಕೊಂಡಿದೆ, ಫಿನಾಲೆ ವಾರ ಮಾತ್ರ. ಆ ಫಿನಾಲೆ ವಾರದಲ್ಲಿ ಉತ್ತಮನೂ ಇರಲ್ಲ, ಕಳಪೆನೂ ಇರಲ್ಲ, ಯಾರು ವಿನ್ನರ್ ಅಂತ ಘೋಷಣೆ ಆಗುತ್ತೆ. ಹಾಗಾಗಿ ಈ ಕೊನೆಯ ವಾರದಲ್ಲಿ ಕಳಪೆ ಯಾರಾಗ್ತಾರೆ ಅನ್ನುವ ಲೆಕ್ಕಾಚಾರ, ಅನ್ನುವ ಯೋಚನೆ ಎಲ್ರಿಗೂ ಇತ್ತು. ಆ ಕಳಪೆ pratap ಆಗಿದ್ದಾರೆ. pratap ಈ ವಾರದಲ್ಲಿ ತುಂಬ ಟಾಸ್ಕ್ಗಳನ್ನು ಆಡಿರಲಿಲ್ಲ, ಆಡೋಕೆ ಅವಕಾಶ ಸಿಕ್ಕಿರಲಿಲ್ಲ. ಅವರೇನಿದ್ರು ದೀದಿಗಳಿಗೆ, ದೀದಿಗಳ ಜೊತೆನೇ ಅವ್ರಿಗೆ ಅವಕಾಶ ಕೊಟ್ಕೊಂಡು ಅವ್ರಿಗೆ ಓಟ್ ಕೊಟ್ಕೊಂಡಿದ್ರು. ಹಾಗಾಗಿ ಈ ವಾರ ಇಡೀ ಕಳಪೆ ಅನಿಸಿದ ಎಲ್ರಿಗೂ pratap. pratap ಅವರಿಗೆ ಕಳಪೆ ಕೊಟ್ಟು ಅವರನ್ನು ಜೈಲಿಗೆ ಕಳಿಸಿದ್ದಾರೆ ಸ್ವತಃ ಅವರ ದೀದಿ sangeetha. sangeetha ಇಲ್ಲಿ ಬೇಜಾರು ಮಾಡ್ಕೋತಾರೆ pratapಗೆ ಕಳಪೆ ಕೊಟ್ಟಿದ್ದಕ್ಕೆ. pratap ಬಗ್ಗೆ ಕನ್ಸರ್ನ್ ಇರುವಂಥ ಮನೆಯಲ್ಲಿ ಒಬ್ಬರೇ ಒಬ್ಬರು ಅಂದರೆ sangeetha. sangeetha ಬಗ್ಗೆ ಮನೆಯಲ್ಲಿ ಕನ್ಸರ್ನ್ ಇರುವ ಒಬ್ಬೊಬ್ಬ ವ್ಯಕ್ತಿ ಅಂದರೆ pratap. ಹಾಗಾಗಿ ಇವರಿಬ್ಬರು ಅಕ್ಕ ತಮ್ಮ ಜೋಡಿ ಬಿಗ್ ಬಾಸಲ್ಲಿ ಎಷ್ಟು ದಿನ ನಡೆಯುತ್ತೋ ಗೊತ್ತಿಲ್ಲ. ಆದರೆ ಒಬ್ರನ್ನೊಬ್ರು ತುಂಬ ಕಾಂಪ್ಲಿಮೆಂಟ್ ಮಾಡಿಕೊಂಡು ಒಬ್ರನ್ನೊಬ್ರು ಒಳಗಿಂದೊಳಗೆ ಇಬ್ಬರಲ್ಲೂ ಕೂಡ ನಾನೇ ವಿನ್ನರ್ ಆಗಬೇಕು ಅನ್ನೋದು ಇದ್ದೇ ಇರುತ್ತೆ, ಸಹಜವಾಗಿ ಎಲ್ಲ ಕಂಟೆಸ್ಟೆಂಟ್ಗಳಲ್ಲೂ ಇದೆ. ಆದರೆ ಕಷ್ಟ ಅಂತ ಬಂದಾಗ ಸಪೋರ್ಟಿಗೆ ನಿಂತ್ಕೊಂಡಿದ್ರು pratapಗೆ sangeetha, ಸಂಗೀತಗೆ pratap. ಆದರೆ ಕಳೆದ ಎರಡು ವಾರದ ಹಿಂದೆ ಮಾತ್ರ pratap ಬಗ್ಗೆ ಸಂಗೀತಗೆ ಬೇಜಾರಾಗಿತ್ತು. sangeetha ಕ್ಯಾಪ್ಟನ್ ಆದಾಗ pratap ಎಲ್ಲೋ ಒಂದು ಕಡೆ ನನಗೆ ಮನೆಯ ಕ್ಯಾಪ್ಟನ್ ಆಗಬೇಕಿತ್ತು ಅಂತ ಆಸೆ ಇತ್ತು ಅಂತ ಹೇಳಿದರು. ಕೊನೆಯ ವಾರವಾದರು, ಆದರೆ ಕೊನೆಯ ವಾರ ಕ್ಯಾಪ್ಟನ್ ಆಗಿಲ್ಲ, ಕಳಪೆ ಅಂತ ಅನಿಸ್ಕೊಂಡಿದ್ದಾರೆ. pratap ಬಗ್ಗೆ ಎಲ್ಲರೂ ಕೂಡ ಒಂದು ವೀಕ್ ಆಗಿರುವಂಥ ಕಂಟೆಸ್ಟೆಂಟ್ ಅಂತ ಆರಂಭದಲ್ಲಿ ಅಂದ್ಕೊಂಡ್ರು. ಕೊನೆಯವರೆಗೂ ಅವ್ರು ಬಂದಾಗ ಇದು ಸಿಂಪತಿಯಿಂದ ಅಂತ ಅಂದ್ಕೊಂಡ್ರು. ಆದರೆ ಕೊನೆಯ ವಾರ ಅವ್ರಿಗೆಲ್ಲರೂ ಕಳಪೆಯನ್ನು ಕೊಟ್ಟಿದ್ದಾರೆ. Pratapಗೆ ಕಳಪೆ ಕೊಟ್ಟಾಗಲೆಲ್ಲ ಅವರು ದೊಡ್ಡ ಮಟ್ಟಿಗೆ ಸಿಂಪತಿನ ಗಿಟ್ಸ್ಕೋತಾರೆ ಹೊರಗಡೆಯಿಂದ. ಸೊ ಅದರಿಂದನೇ ಅವರು ಮುಂದೆ ಬರ್ತಾರೆ, ಮೇಲೆ ಬರ್ತಾರೆ ಅಂತ ಹೇಳ್ತಾರೆ. ಒಳಗಿನ ಮನೆಯವರೇ ಇದನ್ನು ಮಾತಾಡ್ತಾರೆ. ಹಾಗಾದರೆ ಈ ವಾರ Pratapಗೆ ಕಳಪೆ ಕೊಟ್ಟಿದ್ರಿಂದ ಸಿಂಪತಿ ಗಿಟ್ಸ್ಕೊಂಡು ಮತ್ತಷ್ಟು ಅವರು ಓಟ್ಸನ್ನು ತಗೊಂಡು ಈ ಬಿಗ್ ಬಾಸ್ ಏನಾದರೂ ಗೆಲ್ಲೋದಕ್ಕೇನಾದರೂ ಮುಂದೆ ಬಂದ್ಬಿಡ್ತಾರ ಗೊತ್ತಿಲ್ಲ, ನೋಡೋಣ. Pratapಗೆ ಕಳಪೆ ಅಂತೂ ಸಿಕ್ಕಿದೆ.